ಯವ್ವ ಜಯವ್ವ, ಈಗೇನವ ಆ ಪ್ರೇಮವ್ ಮನೆಗೆ ಬಂದಾಳ, ಏನು ಭಾರಿ ಖುಷಿನೇ ಖುಷಿ ಬಿಡು ನಿಮ್ಗೂ. ಮತ್ತು ಈಕಿ ಬಂಗಾರ ಟಿರುಪಿ ಕರ್ಕೊಂಡು ಹೋಗ್ತೀನಿ ಅಂದ್ಲು, ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ. ಆಕಿನ ಮಗಳು ನೋಡಿದ್ರ ಓಡೋಗಿ ಲಗ್ನ ಆದ್ಲು. ಏನು ತಿರುಗಿ ಒಂದು ತಿಂಗಳಾತು, ಏನು ಭಾರಿ ಭಾಳ ಅಂದ್ರೆ ಭಾಳ ಖುಷಿ ಒಳಗದಾಳಂತ ಬಿಡು. ಹಾಂ ಫೋನ್ ಮಾಡಿರ್ತಾಳಂತವ ಯವ್ವ. ಹಾಂ ಪಿಕ್ಕಿಗಿ ಏನೋ ಪಾರಕ್ಕಿಗೆ ಹಾಂ ಒಂದೊಂದು ತಾಸು ಮಾತಾಡ್ತಾರೆ. ಈಕಿ ನಮ್ಮ ತಂಗಿಗೂ ಹಚ್ಚಿರ್ತಾಳೆ, ಆಕಿನೂ ಮಾತಾಡ್ತಾಳೆ. ಅಯ್ಯಯ್ಯಯ್ಯ ನೋಡಬೇಕು, ನಕ್ಕೊತ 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 ಮಾತಾಡ್ತಿರ್ತಾರೆ. ಯವ್ವ ಸ್ವಂತ ಮನೆ ಹಿಡ್ದಾರಂತ ಯವ್ವ ಬೆಂಗಳೂರಾಗ ನೋಡು. ನಮಗ ಇಲ್ಲಿ ತನನು ಇಲ್ಲೇ ಹಳ್ಳ್ಯಾಗ ಒಂದು ಪಲಾಟ ಹಿಡಿದಾಗಕತ್ತಿಲ್ಲ ನಮಗ. ಹಂತೆಕಿ ನೋಡೇವ ಪಾರಕ್ಕನ ಮಗ ಭಾಳ ಶಣೆ ಅದನವ ಯವ್ವ, ಭಾಳ ಶಣೆ ಅದನ. ಹ್ಮ್ ನೋಡು, ಅಂತೂ ಇಂತೂ ಬಂಗಾರಕ್ಕನ ಮಗಳು ಸ್ವಂತ ಮನ್ಯಾಗನ ಅದ ಬೆಂಗಳೂರಾಗ. ಹ್ಮ್ ಅಂತ ಅದೃಷ್ಟ ಯಾರಿಗೆ ಬರ್ತೈತಿ ಹೇಳು. ಏನವ ಬಂಗಾರಕ್ಕಂತ್ರು ಏನು ಮಗಳ ವಿಷಯನೇ ತೆಗಿಯಂಗಿಲ್ಲ, ನಾವಾಗಿ ತೆಗೆದ್ರು ಒಟ್ಟ ತೆಗಿಯಂಗಿಲ್ಲ ನೋಡು. ಅಂತೂ ಬಂಗಾರಕ್ಕನ ಮಗಳು ಭಾಳ ಶಣೆಕದಾಳ. ಹಾ ನೋಡು, ಪಾರಕ್ಕನ ಮಗನು ಭಾಳ ಶಣೆ ಅದಾನಂತನ ಲಗ್ನ ಅಂದು ಪಿರುತಿ ಮಾಡಿ. ಏವ ಇದ್ರ ಹಂಗಿರ್ಬೇಕು ಮಕ್ಕಳಂದ್ರ. ಹಾ ನಮ್ಮ ಅದಾವ ಎಂತದ್ರ ಲಗ್ನ ಆಕ್ಕವ ಏನೋ, ಅವತ್ರ ಹಣೆ ಬರ್ದಾಗ ಏನ್ ಬರ್ತೈತೋ ಏನೋ ಯಾರಿಗ್ ಗೊತ್ತು. ಅಯ್ಯೋ ಜಯವ್ವ, ಯಾರ್ಲೇ ಇವ್ರು ನಾಲ್ಕಣ್ಣವ್ರು? ನಾ ಮಾತಾಡ್ಬಿಟ್ರು ನಮ್ ಹಿಂದಿಂದ ಅಡ್ಡಾಡ್ತಾವಲ್ಲ ನಾಯಿಗಳಿಗತ್ತೇನೆ. ಏ ಪಾತಿ ಬಾರ್ಲಿ ಈ ಕಡೆ ನಿಂತು ಮಾತಾಡೋಣ್ರತ್ ನಾವು. ನಮ್ದಕ್ಕೆ ಗೊತ್ತಿಲ್ಲ, ಇವ್ರದಕ್ಕೆ ನೀವು ಮಾತಾಡಂಗಿಲ್ಲ ಅಂತೇಳಿ ನಮ್ದಕ್ಕೆ ಮಾತಾಡ್ಕೊಂಡು ಹಂಗ ಬಂತು. ಹ್ಮ್ ಏ ನಾ ಏನ್ ಮಾಡಿನ್ಲೇ ನಿಮಗ? ನಾಯಿಗೆ ಏನು ಅಂತ ಹೇಳಿ ಏನೇನ ನನಕತ್ತಿಲ್ಲ ನೀನು? ಹಾ ಏ ಬಾರಿ ಐತಿ ಬಿಡು, ಏನೋ ಗೆಳತಿಯರ್ ಅಂತ ಹೇಳಿ ಬಂದು ನಿಂತು ಮಾತಾಡ್ಸಿದ್ರ ಹೆಂಗೆಂಗ ಮಾತಾಡ್ತಿರಲ್ಲ. ಆಸಿ ನೀ ಹೇಳಿದ ಕರೆ ಐತ್ಲೆ. ಹಾ ನಮ್ಗೆ ಯಾಕೆ ಬೇಕು ಅವ್ರು ಶ್ರೀಮಂತರುಗಳ ಸವಾಸ, ದೊಡ್ಡ ದೊಡ್ಡ ಗೆಳತಿಯರ್ನ ಮಾಡಿರ್ತಾರ, ಅವ್ರ ಜೊತೆನೇ ಇರ್ಲಿ. ಹೌದಿಲ್ಲಲೇ ಆಸಿ, ನೀ ಹೇಳಿದ್ದ ಕರೆ ಐತ್ ನೋಡುವ, ನನಗೂ ಗೊತ್ತೇ ಇಲ್ಲ. ಬಂದ್ ನಿಂತಿರ್ತಾರ ಮಗ್ಗಲ್ಗ ದೊಡ್ಡ ಮಂದಿ ಅನ್ನೋದು ನೀ ಹೇಳಿಂದ ಗೊತ್ತಾತ್ ನನಗೂ. ಹ್ಮ್ ಬರವ ಹೋಗೋಣ್ರಿ ಆ ಕಡೆ ಹೋಗಿ ನಿಂತು ಮಾತಾಡ್ಕೋ ತಕೊಂಡ್ರೆ ಒಂದ್ ತಾಸು ಬ್ಯಾಸರ ಆಗೈತವ ಯವ್ವ, ಅಡ್ಗೆ ಮಾಡಿ ಮಾಡಿ ಮಾಡಿ. ಏಯ್ ನೀಚ ಬಾರ್ಲ ಇಲ್ಲಿ, ಬಾರ್ಲ ಸೀದಾ ಬಾ. ನಿನ್ನ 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 ಬಿಡಂಗಿಲ್ಲ ಬಾ, ಎಲ್ಲರ ಮುಂದನ ನೀನ್ ನಿಮ್ಮ ಮರ್ಯಾದೆ ಕಳಿತೀನಿ. ಅಯ್ಯ ಏ ಇದು ಮಾತಾಡೋದು ಆ ರಾಧೊಂದ್ ದನಿ ಆದಂಗೆ ಇಲ್ಲ. ಏ ನಿಂದ್ರಿ ಇಲ್ಲಿ, ಏನ ಜಗಳ ನಡ್ದಂಗ ಐತಿ, ನಿಂತ್ ನೋಡು ನಿಂದ್ರಿ ಇಲ್ಲಿ, ಮತ್ತೆ ಯಾಕೆ ಹೋಗುದ್ಲಿ? ಹಾ ಇಷ್ಟು ದಿನ ಯಾರ್ದು ಜಗಳನ ನೋಡಿಲ್ಲ, ಇವತ್ತರ ಏನ ಲಡ್ಡು ಬಂದು ಬಾಯ ಬಿದ್ದಿದಂಗ ಆಗತ್ ನಮಗ್ ನೋಡಾಕ, ಕಣ್ಣಿಗೆ ತಂಪ್ ಅನ್ಸುತ್ತ, ಒಂಥರ ಖುಷಿ ಆಗತ್ತ. ನೋಡು ನಿಂದ್ರಿ. ಯವ್ವ ಆಸಿ ಎದಿ ಮ್ಯಾಗಿನ ಅಂಗಿನ ಹಿಡ್ಕೊಂಡು ಹೇಳ್ಕೊಂಡ್ ಬಂದಾಳಲ್ಲೇ, ಏನಾತು? ಹಾ ಇಷ್ಟು ದೊಡ್ಡ ಸಿರಿಮಂತದನ ನನ್ನ ಗಂಡ, ಎಟ್ಟ ಪ್ಯಾಕೆಟರಿ ಅದಾವ ಅಂತ ಹೇಳಿ ಹೇಳ್ತಿದ್ಲು, ಅಂಥವ್ನ ಎದಿ ಮ್ಯಾಗಿನ ಅಂಗಿ ಹಿಡ್ಕೊಂಡ್ ಬಂದಾಳಲ್ಲೇ. ಹಾ ಯವ್ವ ಏನ ದೊಡ್ಡದಾಗೈತ್ಲೆ, ನಿಂದ್ರು ನೋಡುನಂತ. ಹ್ಮ್ ಏನಾರ ಆಗ್ಲಿ ಬಿಡು, ನಮ್ಗೆ ಯಾಕೆ ಬೇಕ್ಲೆ, ಒಟ್ಟು ನಮಗೆ ಇವತ್ತ ಕಣ್ಣಿಗೆ ತಂಪು ತಂಪು ಕೂಲು ಕೂಲು ಆದಂಗ ಆಗತ್ತ, ಅಷ್ಟ ಸಾಕು.
ಅದ ಹಿಂಗ ರೋಡಿಗೆ ಎಳ್ಕೊಂಬಂದಿಲ್ಲ, ಇದು ಚಂದ ಅನಿಸುತ್ತನ? ಗಂಡನ ಎದಿ ಮ್ಯಾಗಿಂದ ಅಂಗಿ ಹಿಡ್ಕೊಂಬಂದಾಳಂತಂದು ನೋಡಿ ನಗಂಗಿಲ್ಲ, ಮಾತಾಡಂಗಿಲ್ಲ. ಮೊದ್ಲ ನಿನ್ ಕಂಡ್ರ ಇಲ್ಲಿ ಯಾರಿಗೆ ಆಗಂಗಿಲ್ಲ. ರಾಧಾ, ನಿನ್ ಕೈ ಮುಗಿತೀನಿ, ನಡಿ ಒಳಗ್ ಕುಂತು ಮಾತಾಡೋಣಂತ. ಏನಿದ್ರು ಸಮಸ್ಯೆ ಒಳಗ್ ಕುಂತು ಬಗೆಹರಿಸೋಣ ಬಾ, ಹಿಂಗತೆ ಮಾತಾಡಬೇಡ, ದಯವಿಟ್ಟು ಹೇಳ್ತೀನಿ. ಆ- ಆ- ತೆಗಿ ಕೈ ತೆಗಿ, ನಾನು ಅಂಗಿ ಅಂಗಿ ಮ್ಯಾಗಿನ ಕೈ ತೆಗಿ ಮೊದ್ಲು. ನೋಡಲಿ ಕೊಳಪಟ್ಟಿ ಹಿಡ್ಕೊಂಡು ನನಗೆ ಏನು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ರಾಧಾ, ಕೈ ಮುಗಿತೀನಿ, ಬಿಡು ಬಿಡು ನನ್ನ ಅಂಗಿನ.
ಏ ಬರಾದವ, ನೀನು ಕೈ ಮುಗಿದು ಕಾಲು ಹಿಡ್ಕೋತೀನವ, ಒಳಗೆ ಕೂತ್ ಮಾತಾಡೋಣ ನಡಿ. ಆ ಯಮ್ಮ ನೀನಾರ ಹೇಳು, ರೋಡಿಗೆ ನಿಂತು ಮಾತಾಡಬಾರ್ದು, ಚಲೋ ಅಲ್ಲ, ಮಂದಿ ಏನು ಅನ್ನಂಗಿಲ್ಲ. ಹೇಳು, ಗಂಡಗ ಕೊಳ್ಪಟ್ಟು ಹಿಡ್ಕೊಂಡು ಹೇಳ್ಕೊಂಬಂದಾಳ ರೋಡಿಗೆ ಅಂತಂದು ಇನ್ನೊಂದಿಟ್ಟು ಚೀತು ಅಂತ ಉಗುಳ್ತಾರ. ನೀನಾರ ಹೇಳ ಯಮ್ಮ, ನೀನು ಸುಮ್ಮನೆ ನಿಂತಿಲ್ಲ ತಿಳುವಳಿಕಿದ್ದಕ್ಕಾಗಿ. ರಾಧವ್ವ, ಈಗ ನೀನು ಇಷ್ಟಪಟ್ಟು ಲಗ್ನ ಮಾಡ್ಕೊಂಡು ಬಂದಿಯವ, ಇಲ್ಲಿ ರೋಡಿಗೆ ಎಳ್ಕೊಂಬಂದ್ರ ಮಂದಿ ಏನು ಅನ್ನಂಗಿಲ್ಲ, ಹೇಳಿ ನೋಡೋಣ. ಬ್ಯಾಡವ ನಡಿ, ಒಳಗೆ ಏನಿದ್ರು ಮಾತಾಡೋಣಂತ ನಡಿಯವ. ಇಲ್ಲಿ ಆಗ್ಲಾರ್ದವ್ರು ಬೋಸಡಿಯರು ನಿಂತಾರ. ಹ್ಞೂ ನಡಿಯವ ನಡಿ, ನೀನು ಹಂಗ ಮಾಡ್ತೀಯಲ್ಲವ ಯವ್ವ, ನಡಿ ಅಲ್ಲೇ ಮಾತಾಡೋಣ. ಇವ್ರು ಏನು ಮಾಡ್ಯಾರ ಅನ್ನೋದೆಲ್ಲ ಸಮಾಧಾನವಾಗಿ ಕೇಳಿ ಎದಕ್ಕೆ ಮಾಡಿದ್ರ ಅನ್ನೋದನ್ನು ಕೇಳೋಣ. ನಡಿಯವ ರಾಧಿ. ಆಗುದಿಲ್ಲ ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಏಯ್ ನೀಚ, ಯಾಕೆ ನನ್ನ ಮೋಸ ಮಾಡಿದೆ? ಯಾಕೆ ಶ್ರೀಮಂತ ಅದೀನಿ ಅಂತೇಳಿ ಸುಳ್ಳು ಹೇಳಿದಿ? ಹಾ, ನನ್ನಷ್ಟಕ್ಕೆ ನಾನು ದುಡ್ಕೊಂಡು ಜೀವನ ಮಾಡ್ಕೋತಾ ಇದ್ದೆ ಹೆಂಗ? ಹಾ, ನನ್ನ ಗಂಡ ಕರೆಯಕ್ ಬಂದ್ರು ನಾ ಹೋಲಿಲ್ಲ. ನೀನು ನಾ ಶ್ರೀಮಂತ ಅದೀನಿ, ನಾ ಹಂಗದೀನಿ, ನಾ ಹಿಂಗದೀನಿ, ನಂದು ಕೋಟನ ಮೂವತ್ತು ಸಾವಿರದ ಐತಿ, ನಾನು ಶರ್ಟನ ಒಂದು ಲಕ್ಷದೈತಿ, ಹಂಗ ಹಿಂಗ ಅಂತ ಹೇಳಿ ನನ್ಗೆ ತಲೆ ಕೆಡಿಸಿ ನನ್ನ ಲಗ್ನ ಆಗಿ ಈಗ ನೋಡಿದ್ರೆ ನೀವು ಏನೇನೇನೇನೋ ಇಲ್ಲ. ಹಾ, ಒಂದು ರೂಪಾಯಿಗೂ ನೀವು ಬೆಳೆ ಬೆಲೆ ಬಾಳಂಗಿಲ್ಲಲ್ಲ. ನಿಮ್ಮಂತ್ರ ತಗೊಂಡು ನಾನು ಏನು ಮಾಡಲಿ? ಬರಬೇಡ್ರಿ ನಮ್ಮ ಮನೆಗೆ. ಇನ್ನು ಮ್ಯಾಗಿಂದ ನಿನಗ ನನಗ ಯಾವ ಸಂಬಂಧನೂ ಇಲ್ಲ. ಏಯ್ ನೀ ನೀನು ನೀ ತಾಯ ನೀನು? ಆ ಮಗಗ ಒಳ್ಳೇದು ಕಲಿಸ್ಬೇಕು, ಅದನ್ನು ಬಿಟ್ಟು ಇಲ್ಲೇ ಹೆಂಡತಿ ಮನೆಗೆ ಬಂದು ಇಳೆ ಬೀಳಂಗ ಹೇಳ್ಕೊಟ್ಟಿಯಲ್ಲ ನಿನಗೆ. ನಿನಗೆ ಒಂದಿಟ್ರ ಕಿಮ್ಮತ್ತು ಮಾನ ಮರ್ಯಾದಿ ಏನಾರ ಕೊಟ್ಟನ ದೇವ್ರ? ಹಾ ಕೊಟ್ಟನ? ಬಂದು ಇಲ್ಲಿ ನಮ್ಮ ಅಮ್ಮ ದುಡಿತಾಳ, ಹಾ ನಾನು ಅಡಿಗೆ ಮಾಡಿ ಹಾಕ್ತೀನಿ, ಇಬ್ರು ಗಡತ್ತಾಗಿ ತಿಂದು ಕುಂಭಕರ್ಣಗೆ ಬಿದ್ ಬಿದ್ಕೋತಿರಲ್ಲ, ಒಂದಿಟ್ಟು ನಾಚಿಕೆ ಮಾನ ಮರ್ಯಾದೆ ಐತಿ ಐತಾ ನಿಮಗೆ? ಹಾ
ಸಾಕ, ಕೈ ತೆಳಗಿಳಿಸು. ನಿನ್ನಂತೆಕಿನ ನಾನು ಭಾಳ ಮಂದಿ ನೋಡೀನಿ. ಯಾಕ ನಾನು ಮಾತಾಡೋದಿಲ್ಲ ಅಂತಂದು ಜಾಸ್ತಿನೇ ಮಾತಾಡ್ಕತಿ? ಕೈ ತೆಳ ತೆಳಗಿಳಸ.
ಆಶಂದಕ್ಕ ಅವ್ರದಕ್ಕೆ ಸಿರಿಮಂತಿಲ್ಲ ಅಂತ, ಅವ್ರದ್ದು ದೊಡ್ಡದಿಲ್ಲ ಅಂತ, ಹ್ಮ್ ಸಣ್ಣದೈತಂತ ಯವ್ವ. ಏ ಪಾತಿ, ಅವ್ರ ದೊಡ್ಡದು ಸಣ್ಣದಂತ ಏನಾರು ಹೇಳಿದ್ರ ಅಲ್ಲಿ ಸುಮ್ಮನಿದಲೇ, ಸಿನಿಮಾ ನೋಡಕತ್ತೀವಿ, ಚಂದಾಗ ನೋಡೋಣಂತ. <laughs> ಬುಳ್ಳರು ಹಾ ಮಂದಿ ಮನಿದಂದ್ರೆ ಎಷ್ಟು ಚಂದ ನೋಡ್ತಾರ ನೋಡು. ಹ್ಮ್ ನನ್ನ ಜೊತೆ ಮಾತಾಡಕ್ ಆಗೋಲ್ಲ ಅಂತ ಇವ್ರಿಗೆ ಎದಕ್ಕೆ ಮುರ್ಕೊಂಡೈತನ ಇವ್ರಿಗೆ, ಹಿಂದಾಗಡೆ ವಿಚಾರಿಸ್ಕೊತೀನಿ ಇವ್ರನ್ನ. ಏನು ತಪ್ಪು ಮಾಡೋದು ಮಾಡಿ ನನಗ ದನಿ ಏರಿಸ್ತೀಯ? ಹಾ
ಓಹೋ ಹೋ ಹೋ ರಾಧಾ ಅವ್ರೇ, ಅಂದ್ರೆ ನೀನು ನನ್ಗೆ ನಾನು ಭಾಳ ಶ್ರೀಮಂತ ಇದ್ದೀನಿ ಅಂತಲೇ ನೀನು ಲಗ್ನ ಆಗಿದ್ದೆ. ನಿನ್ನ ಹಳೆ ಗಂಡ ಶ್ರೀಮಂತ ಇದ್ದಿಲ್ಲನ? ಅವನು ಶ್ರೀಮಂತ ಇದ್ನಲ್ಲ. ಇನ್ನೂ ನೀ ಶ್ರೀಮಂತ ಆಗಬೇಕು, ಇನ್ನೂ ಬೇಕು, ಇನ್ನೂ ಬೇಕಂತಾನೆ ಇಲ್ಲ ನನ್ನ ಲಗ್ನ ಆಗಿದ್ದು. ನನ್ನ ಕಡೆ ಏನು ಈತಿ ಇಲ್ಲ ಅನ್ನೋದು ವಿಚಾರ ಮಾಡಿದ್ದೇನೆ ಇಲ್ಲ. ಒಟ್ಟ ನಾ ಹಾಕೊಂಡಿದ್ದು ಶೂಸು, ನಾ ಹಾಕೊಂಡಿದ್ದು ಬಟ್ಟಿ, ಅದು ಎಲ್ಲ ನೋಡಿ ದೊಡ್ಡ ಶ್ರೀಮಂತ ಇದೀನಂತ ನಿನ್ನ ನೀನೇ ಕ್ಯಾಲ್ಕುಲೇಟ್ ಮಾಡ್ಕೊಂಡು. ನಾನಾರು ಹೇಳಿದ್ನ ನಿನಗೆ? ಹೇಳಿದ್ನೇನ? ನೀನೇ ಬರ್ತಿದ್ದಿ. ನೀವು ಬ ನಿಮ್ಮ ಹತ್ರ ಅಷ್ಟು ದೊಡ್ಡ ಕಾರ್ ಐತಲ್ರಿ, ನಿಮ್ಮ ಕಡೆ ಇಷ್ಟು ದೊಡ್ಡ ಗಾಡಿ ಐತಲ್ರಿ, ನಿಮ್ಮ ಕಡೆ ಅಷ್ಟು ಬಂಗ್ಲೆ ಅದಾವನ ಅಂತ ಕೇಳ್ತಿದ್ದಿ. ನಾ ಅದಕ್ಕೆಲ್ಲ ಹ್ಞೂ ಅಂದೆ. ಬಂದಿದ್ದು ಯಾಕೆ ಚಾನ್ಸ್ ಮಿಸ್ ಮಾಡ್ಕೋಬೇಕು, ಈಗಂತ್ರ ಹೆಣ್ಣು ಸಿಗಂಗಿಲ್ಲ. ಹಾಂ, ನೀ ಈಕಿ ಹೆಂಗೆ ಹೇಳ್ದ ಅದಕ್ಕೆ ಹ್ಞೂ ಅಂದು ಲಗ್ನ ಆಗ್ಬೇಕಂತ ನನಗೂ ಆಸೆ ಹುಡ್ತು. ಯಾಕಂದ್ರೆ ನೀನೇ ಸುಳ್ಳು ಹೇಳಿಯಲ್ಲ, ನಿನ್ನ ಹಿಸ್ಟ್ರಿ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡೇನ ರಾಧಾ ಅವ್ರೇ? ಹಾಂ, ನಿನ್ನ ಹಿಸ್ಟ್ರಿ ಬಿಚ್ಚಿಡ್ಲೇನ? ನೀ ಏನೇನು ಮಾಡಿ ಏನೇನಿಲ್ಲ ಅನ್ನೋದು ಸುಳ್ಳು ಸುಳ್ಳು ನಿನ್ನ ಗಂಡನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳಿದಿ ನನ್ನ ಮುಂದೆ. ಹತ್ಕೊಂಡು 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 ಹೇಳಿದಿ. ಪಾಪ ಅವ ಎಲ್ಲದನ ಏನು ಅವನಿಗೇನು ಗೊತ್ತಿಲ್ಲ, ಅವ ಎಷ್ಟು ಅಮಾಯಕ. ಹಾಂ, ನೀನೇ ಅವನಿಗೆ ಬೈದು ಕೆಟ್ಟ ಕೆಟ್ಟದಾಗಿ ಬೈದು ಹಾಂ ಏನೇನೇ ಅಂದು ನಿನಗೆ ಬರೀ ಒಂದು ಪಾರ್ಲರ್ಗೆ ರೊಕ್ಕ ಕೊಟ್ಟಿಲ್ಲ ಅಂತ ಹೇಳಿ ಏನು ಏನ ಕ್ಲಬ್ಬು ಕ್ಲಬ್ ಮಾಡ್ತೀನಿ, ನನಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳಿ ಅವನ್ನ ಬಿಟ್ಟು ನಾನು ಹಿಂದೆ ಬಂದು. ಈಗ ನನಗೂ ನಾನು ಶ್ರೀಮಂತಿಲ್ಲ ಅಂತ ಇನ್ನೊಬ್ಬ ಶ್ರೀಮಂತನ ಹುಡ್ಕೊಂಡೋಕೇನು? ಹಾಂ ಹೊಕ್ಕೇನು? ನೀನು ಯಾವನು ಮುಚ್ಚಿ ನೋಡಲ್ಲ. ನೀನು ಅದೇನು ಪಾರ್ಲರ್ಗೆ ಹೋಗಿ ಮಾರಿ ತಿಕ್ಕಿಸ್ಕೊಂಬರ್ತಿಯಲ್ಲ, ಅದಕ್ಕೆ ಅಟ್ಟ ನೀನು ಬೆಲೆ ಇರೋದು. ಅದನ್ನು ಬಿಡು. ಬೆಲೆ ಅನ್ನೋಕೇನು, ನಾನು ಒಬ್ಬನ ಬೆಲೆ ಕೊಡೋದು, ಯಾರು ಬೆಲೆ ಕೊಡೋದಿಲ್ಲ. ಈ ಊರಾಗಂತೂ ನೀನು ಕ್ಯಾಕರ್ಸಿ ಮಾರಿ ತುಂಬ ಉಗುಳ್ತಾರೆ. ನೀ ಹಾಕೊಡು ಬಟ್ಟಿ, ನೀ ಇರು ಆಕಾರ ಥು ತು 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 ಯಾವನು ನೀನು ಹಳ್ಳಿ ನೋಡಂಗಿಲ್ಲ. ಜಾಸ್ತಿ ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ, ನನಗೆ ಗೊತ್ತೈತಿ ನಿಂದು ಇಷ್ಟು ಏನೈತೆ ಅನ್ನೋದು. ಇನ್ನೂ ಬಿಚ್ಚಿಡ್ಬೇಕನು ನಿಂದು ಗುಣದ ಗಾನ ಇನ್ನೂ ಮಾಡ್ಬೇಕ ನಾನು ಹೇಳ ಮಂದಿ ಮುಂದೆ. ಏ ನಿನ್ನ ಮಾನ ಮರ್ಯಾದೆ ಅಂತೂ ನಿನಗಂತೂ ಇಲ್ಲ, ನನಗೂ ಇಲ್ಲ ಅಂತ ತಿಳ್ಕೊಂಡೇನು? ನಡಿ ಮನೆಗೆ. ಏ ಮುದಿಕಾಗಿ ನಿನಗೆ ಗೊತ್ತಾಗೋದಿಲ್ಲ, ನಿನ್ನ ಮೊಮ್ಮಗಳು ಏನು ಮಾಡಿದ್ರು ಅದಕ್ಕೆ ಕುಣಿತಿಯಲ್ಲ, ನಿನಗೆ ಏನೋ ನಾಚಿಕೆ ಮಾನ ಮರ್ಯಾದೆ ಐತೆ ನಿನ್ನ ಮುದುಕಿ. ಏಯ್ ನಡ್ರಿ ಒಳಗೆ ನಡ್ರಿ. ಇನ್ನು ಇನ್ನೈತಿ ನಿನ್ನ ವಾಲಗ, ಇಷ್ಟು ದಿನ ಒಂದು ರೀತಿ, ಇನ್ನು ಮ್ಯಾಗ ಒಂದು ರೀತಿ. ನನ್ನ ಊರಾಗ ಮರ್ಯಾದೆ ಕಳಿದಿಲ್ಲ ಮಂದಿ ಮುಂದೆ <coughs> ಯಾವಾಗ ಮಾಡ್ತೀನಿ. ಏಯ್ ನಡಿತೀಯಾ ನಿನ್ನ ಮತ್ತೆ ತಗೊಳ್ಳೆ ಕಸ್ಬರ್ಗಿನ.
ಯಪ್ಪ ಗೋಪಿ, ಎಷ್ಟು ಚಂದ ಮಾತಾಡಿದೆ ನೀನು. ಇವತ್ತು ನೀ ಗಂಡ ಸನಸ್ಕೊಂಡಿ ನೋಡು. ಹಿಂಗೆ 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 ಮಾತಾಡು, ಇನ್ನ ಮಾತಾಡು, ಇನ್ನ ಮಾತಾಡು. ಅಬ್ಬಾ ಎಷ್ಟು ಕುಣಿತಾಳ, ಎಷ್ಟು ಹಾರಾಡ್ತಾಳ. ಆ ಎದಿ ಮ್ಯಾಗಿನ ಅಂಗಿ ಹಿಡ್ಕೊಂಡು ದರ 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 ಹೇಳ್ಕೊಂಬಂದ ನನ್ನ ಮಗನ. ಮಾತಾಡ್ಲಿ, ಮಾತಾಡು. ಏನು ಭಾಳ ಮಾತಾಡಕತ್ತಿ? ಯಾಕ ಪೊಲೀಸ್ ಕಂಪ್ಲೇಂಟ್ ಮಾಡ್ಲೇನ? ಆ ಮಾಡ್ಲಿಕ್ಕೆ ಪೊಲೀಸ್ ಕಂಪ್ಲೇಂಟ್? ನಮ್ಮ ಮನ್ಯಾಗ ಒಂದು ನಿಮಿಷ ನಿಂದ್ರ ಬೇಡ, ಇಬ್ರು ತಾಯಿ ಮಗ ನಮ್ಮ ಮನೆ ಬಿಟ್ಟು ಹೋರಿ, ಹೋಗ್ತಿರ್ಬೇಕಷ್ಟ. ನನಗ ಮಾತಾಡ್ತೀಯಾ?
ಏ ರಾಧಾ ಅವ್ರೆ, ನನಗೆ ಎಲ್ಲ ಗೊತ್ತೈತಿ. ನನ್ನ ಮೇಲೆ ಏನಂತ ಕಂಪ್ಲೇಂಟ್ ಮಾಡ್ತಿ? ವರದಕ್ಷಿಣದ ವರದಕ್ಷಿಣ ಅಂತ ಕೇಳಕ್ಕೆ ಎಲ್ಲೈತಿ? ನಾನಂತೂ ನಿಮ್ಮ ಮನ್ಯಾಗ ಅದೀನಿ, ನಮ್ಮವನು ನಿನ್ನ ಮನ್ಯಾಗ ಅದಾಳ, ಎಲ್ಲ ಅಡುಗೆ ಮಾಡ್ತಾಳೆ, ಕೆಲಸ ಮಾಡ್ತಾಳೆ, ನಿನ್ನ ಕುಂದಿರ್ಸಿ ಎಲ್ಲ ಮಾಡ್ತಾಳೆ, ಎಲ್ಲ ಊರನವ್ರು ಸಾಕ್ಷಿನೂ ಹೇಳ್ತಾರೆ. ಏನು ನಮ್ಮವ್ವ ಅಂತೂ ನೀನು ಕಿರಿಕಿರಿ ಕೊಡೋಕೆ ನಾವು ನಮ್ಮ ಮನ್ಯಾಗಂತೂ ಇಟ್ಕೊಂಡಿಲ್ಲ, ಇನ್ನು ನಿಮ್ಮ ಮನ್ಯಾಗ ಬಿದ್ದೇವು ನಾವು, ಅದಂತೂ ಹೇಳೋಕ್ಕಾಗಂಗಿಲ್ಲ. ಇನ್ನು ನಾನೇ ನಿನ್ಗೆ ಐದು ಲಕ್ಷ ಕೊಟ್ಟಿನಿ ಸಾಲ ಮಾಡಿ, ಆ ಐದು ಲಕ್ಷ ರೂಪಾಯಿ ನೀನು ನಮ್ಗೆ ಹೊಳ್ಳಿ ವಾಪಸ್ ಕೊಟ್ಟಿಲ್ಲ. ಅವರು ಇಷ್ಟರಾಗ ಬರ್ತಾರೆ ಇಲ್ಲಿ ಹುಡುಕೊಂಡು. ಏನು ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ, ನಿನ್ನ ಮರ್ಯಾದೆ ನೀನು ಕಳ್ಕೊಳಕ್ಕೆ ಹೋಗ್ಬೇಡ. ಏನು ನಡಿ, ನಿನಗೆ ಯಾವನು ಸಿಗಂಗಿಲ್ಲ, ಅರ್ಥ ಮಾಡ್ಕೋ, ನಿನಗೆ ಯಾವನು ಸಿಗಲ್ಲ, ನಾನೇ ಗತಿ ನಿನಗೆ. ನಡಿ ಮನಿ, ಯಾವ ನಡಿ ಹೋಗುನ್. ಈಕಿಂದ ಇಷ್ಟ ನಾಯಿಗತೆ ಒದರ್ಕೋತ ಇಲ್ಲೇ ನಿಂದಿರ್ಲಿ ಬೀದಿಯಾಗ, ನಾವು ಹೋಗುನ್ ನಡಿ.
ಏ ನಮ್ಮ ಮನೆಗೆ ಹೋಗ್ಬೇಡ ನೀವು. ನೀವಿಬ್ರು ತಾಯಿ ಮಗ ನಮ್ಮ ಮನೆಗೆ ಹೋದ್ರಂದ್ರೆ ನಿಮ್ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ. ಯಮ್ಮ ನೀನಾರ ಹೇಳ.
ಹಲೋ ಮೇಡಮರ, ಅದು ನಿನ್ನ ಮನೆ ಅಲ್ಲ, ನಿಮ್ಮ ಅಮ್ಮನ ಮನೇನೂ ಅಲ್ಲ. ಹಾಂ, ಅದು ಯಾರ ಹೆಸರಲ್ಲೈತಿ ಮನೆ ಅನ್ನೋದು ಗೊತ್ತೈತೇನ? ಹಾಂ, ಅದು ನಿಮ್ಮ ಚಿಕ್ಕವನ ಹೆಸರಲ್ಲೇ ಐತಿ. ಆ ಪಾಪ ಅವರು ಆದರೂ ನನ್ನ ಹೆಸರಲ್ಲೈತಿ ಇದು ಮನೆ ಅಂತ ಇಲ್ಲಿವರೆಗೂ ಅವರು ಬಾಯಿ ಬಿಟ್ಟಿಲ್ಲ. ಹಾಂ, ಅದು ಪಾಪ ಅವ್ರು ಯಾರ ಮುಂದೆ ಬಂಗಾರ ಎಕ್ಕರ್ ಮುಂದೆ ಹೇಳ್ಯಾರ. ಆ ಬಂಗಾರ ಎಕ್ಕರ್ ಮಾತಾಡೋದು ನಾನು ಕೇಳ್ಕೊಂಡೀನಿ. ಅದು ಇರೋದು ನಿಮ್ಮ ಚಿಕ್ಕವನ ಹೆಸರಲ್ಲೇ ಐತಿ. ಏನು ನಿಮ್ಮ ಚಿಕ್ಕವ ಬಂದು ನಮ್ಮನ್ನ ಇರಬೇಡ ಅಂತ ಹೇಳಿ ನಾವು ಇರೋದಿಲ್ಲ. ಏನು ನಾವು ಹೊಕ್ಕೇವಿ, ಬರ್ತಿದ್ರ ಬಾ, ಇಲ್ಲಿಕಂದ್ರೆ ಇಲ್ಲೇ ಬೀಳು.
ಯವ್ವ ರಾಧವ್ವ, ಹೆಂಗಿದ್ದೆ ಹೆಂಗಾದೆ ಯವ್ವ. ಆ ನಮ್ಮ ಚೇತನ ನಿನ್ನ ಎಷ್ಟು ಚಂದ ನೋಡ್ಕೊಂಡಕ್ಕಿದ್ದ, ಏನು ಬೇಕೆಲ್ಲ ಕೈಯಾಗ ಹಿಡ್ದಿದ್ದ. ನಾನು ದೊಡ್ಡ ಶ್ರೀಮಂತಳಾಗಬೇಕು, ದೊಡ್ಡ ಶ್ರೀಮಂತನ ಲಗ್ನ ಆಗ್ಬೇಕು, ಕಾರ್ನಾಗ ಅಡ್ಡಾಡ್ಬೇಕು, ಬಂಗ್ಲೆ ತಗೋಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕಂತೇಳಿ ಆ ಹೇಳಿ ಯಾವನ ಹುಡ್ಕೊಂಡು ಅಟ್ಟು ಪ್ಯಾಕೆಟ್ರಿ ಅದಾವ, ಇಟ್ಟು ಪ್ಯಾಕೆಟರಿ ಅದಾವ, ನಮ್ಮ ಕಾರ್ ಐತಿ, ಬಂಗ್ಲೆ ಐತಿ, ನಾ ಕಾರ್ನೇ ಬರ್ತೀನಿ, ಯಾವ್ದಾದ್ರು ಬಿಚ್ಚ ಕಾರು ಬಿಚ್ಚ ಕಾರ್ನೇ ಬರ್ತೀನಿ ಅಂತ ಏನೇನೋ ಹೇಳಿ ಎಲ್ಲಾರ ಮುಂದೆ ಹೇಳ್ಕೊತ ಅಡ್ಡಾಡ್ತಿದ್ದಿ. ಎಲ್ಲೈತವ ನಿನ್ನ ಪ್ಯಾಕೆಟರಿ, ಎಲ್ಲೈತವ ನಿನ್ನ ಬಿಚ್ಚ ಕಾರು? ಯವ್ವ ಅತಿ ಆಸೆ ಗತಿಗೆಡಿಸ್ತಂತ ನಿನ್ನಂತವ್ರು ನೋಡೇನೆ. ಹಾ, ಇಂಥ ಗಾದಿ ಮಾತು ಮಾಡ್ಯಾರ. ಹ್ಮ್, ಚಲೋ ಆತಿಲ್ಲ ಈಗ. ಶ್ರೀಮಂತಿಕನೂ ಇಲ್ಲ ಪರಿಮಂತಿಕನೂ ಇಲ್ಲ, ಇದ್ದಿದ್ದನ್ನ ಕಳ್ಕೊಂಡು ಇಲ್ಲಾರ್ದಕ್ಕೆ ಹುಡುಕ್ಯಾಡಿದ್ರಂತ ನಿನ್ನಂತವ್ರ. ಹಾ ಹೋಗ್, ಈಗ ಏನ್ ಮಾಡಿದ್ರು ಅದು ಹೋಗಿದ್ದು ಹೊಳಿ ಬರಂಗಿಲ್ಲ. ಈಗ ಪಾಲಿಗೆ ಬಂದಿದ್ದು ಪಂಚಾಮೃತ, ಸಿಕ್ಕಿದ್ದನ್ನ ಶಿವ ಅಂತೇಳಿ ಜೀವನ ಮಾಡು ಅವನ ಜೊತಿನ. ಪಾಪ, ಹಾ ಹಳೆ ಗಂಡಂತ್ರು ಸಿಗಂಗಿಲ್ಲ. ಅವ್ನ ಲಗ್ನ ಐತಿ, ಹಾ ಮುಂದಿನ ತಿಂಗಳ. ಹ್ಮ್, ಲಗ್ನಕ್ಕೆ ಬಾ, ಹೊಟ್ಟೆ ತುಂಬ ಊಟ ಮಾಡಿ ಹೋಗಕತ್ತಂತ ಆಯ್ತಾ. ನಿನ್ನಗೆ ನಾವು ಸಪೋರ್ಟ್ ಮಾಡಿ ಎಲ್ಲಾರು ನಿಂತು ಲಗ್ನ ಮಾಡಿಸಿದ್ದೇವಿ. ಹಾ, ಅದನ್ನ ಉಳಿಸ್ಕೊಳ್ಳಿಲ್ಲ ತಾಯಿ ಹಿಡ್ದವ. ನಮ್ಗೆ ಹೆಂಗ್ ಬೇಕು ಹಂಗ ಮಾತಾಡಿದ್ವಿ, ದೇವರು ಸರಿಯಾಗಿ ಕೊಟ್ಟ. ಹೋಗವ ಹೋಗು ಹೋಗ್, ಪಾಪ ನಿನ್ನ ಗಂಡ ಇಟ್ಟೊತ್ತನ ಬದ್ರಾಡಿ ಸುಸ್ತಾಗಿರ್ತಾನ. ಹೋಗಿ ಹಾಲು ಕಾಸು ಕೊಡು, ನೀನು ಕುಡಿ. ಹಾ ಏ ನೋಡ್ರಲೇ ಜೈ, <laughs> ಹಿಂಗಾಗತ್ತೆ ಇಂಥವಕ್ಕೆಲ್ಲ ಉರ್ದುಕ ಹಿಂಗ ಆಗೋದು. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಪೂರ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿರಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ.